ಈ ಸಾಂಗಲ್ಲೂ ಒಂದು ಜ್ಞಾಪಕ ಇದೆ ನನಗೆ. ನಾನು ಕಾಯಿ ಇಟ್ಕೊಂಡಿರ್ತೀನಲ್ಲ ಆ ಮಾದೇಶ್ವರ ಬೆಟ್ಟದ ಮೇಲೆ, ಆ ಕಾಯಿನ ನಾನು ಹೊಡಿಬೇಕಾಗಿತ್ತು, ಮೂರ್ನಾಲ್ಕು ಸಲ ಹೊಡಿಬೇಕಾಗಿತ್ತು. ಅಲ್ಲಿ ಇಡೀ ಊರ್ ಜನ ಎಲ್ಲ ನೋಡ್ತಾ ಇದ್ರು, ಅಲ್ಲಿ ಟೆಂಪಲ್ಗೆ ಬಂದವರೆಲ್ಲ ನೋಡ್ತಾ ಇದ್ರು. ಕೋ ಮೂರು ಸಲನೂ ನಾನು ಆ ಕಾಯಿ ಹೊಡೆದಾಗ ನಾನೇನು ಆ್ಯಕ್ಟಿಂಗ್ ಮಾಡಿ ಪರ್ಫಾರ್ಮೆನ್ಸ್ ಮಾಡಿ ಹಿಂಗೆ ಹೊಡಿತಾ ಇದ್ದೆ ಅಷ್ಟೇ. ಮೂರು ಸಲನೂ ಕರೆಕ್ಟಾಗಿ ಎರಡು ಪೀಸ್ ಹೋಳು ಕರೆಕ್ಟಾಗಿ ಕರೆಕ್ಟಾಗಿ ಫಿಫ್ಟಿ ಪರ್ಸೆಂಟ್ ಹೋಲ್ ಡಿವೈಡ್ ಆಗಿ ಬಿತ್ತು. ಒಂದ್ಸಲ ಅಲ್ಲಿರೋರೆಲ್ಲ ಅದು ಹೆಂಗ್ ಸಾರ್, ಎಂತೆಂಥ ಎಕ್ಸ್ಪರ್ಟ್ಸ್ಗಳೇ ಹೊಡೆದ್ರೆ ಹಿಂಗಾಗಲ್ಲ, ಅದು ಹೆಂಗ್ ಬರ್ತಾ ಇದೆ ಅಂದ್ರು ಗೊತ್ತಿಲ್ಲ ಅಂದ್ ಮತ್ತೆ ಎರಡು ಟೇಕ್ ಮಾಡಿದಾಗ್ಲೂ ಊರ್ ಜನ ಎಲ್ಲ ಇನ್ನೂ ಕ್ಯೂರಿಯಾಸಿಟಿ, ಈ ಸಲನೂ ಹಂಗೆ ಬೀಳತ್ತಾ ನೋಡೋಣ, ಈ ಸಲನೂ ಹಂಗೆ ಬೀಳತ್ತಾ. ಮೂರ್ ಸಲನೂ ಪರ್ಫೆಕ್ಟ್ ಆಗಿ ಫಿಫ್ಟಿ ಪರ್ಸೆಂಟ್ ಹೋಳು ಪೀಸ್ ಆಗಿ ಬಿತ್ತು. ಸೊ ಇದೆಲ್ಲ ಒಂದು ಸೈನ್ಸ್, ಓಕೆ, ಒಂದು ಧೈರ್ಯ ಸಿಗತ್ತೆ. ಆ, ಒಂದು ಬ್ಯೂಟಿಫುಲ್ ಬೊಕ್ಕೆ ಆಗಕ್ಕೆ ಹೆಂಗೆ ಒಂದೊಂದು ಹೂವಾನು ಇಂಪಾರ್ಟೆಂಟ್ ಆಗುತ್ತೆ, ಒಂದೊಂದು ಚಿಕ್ಕ ಎಲೆ ಗಿಡ ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಥರ ಆ, ನಾಗೇಂದ್ರ ಪ್ರಸಾದ್ ಸರ್ ಆಗ್ಬೋದು, ಆರ್ ಪಿ ಪಟ್ನಾಯಕ್ ಸರ್ ಆಗ್ಬೋದು, ನಮ್ಮ ರಘು ಮಾಸ್ಟರ್ ಆಗ್ಬೋದು, ಆ್ಯಂಡ್ ನಮ್ಮ ತನ್ವಿಕ್ ಅವರು ಅಷ್ಟೇ ಕಾಂಪ್ರಮೈಸೇ ಆಗ್ತಿರ್ಲಿಲ್ಲ. ಎಷ್ಟೊಂದು ಸಲ ಊಟ ಮಾಡಿಲ್ಲ ಪಾಪ ಅವರು, ಹೋಗಿ ಹೋಗಿ ಲೊಕೇಶನ್ ನೋಡ್ತಾ ಇದ್ರು. ಆ ಒಂದು ಸ್ಟ್ರಗಲ್ ಏನಿದೆ, ಆ ಒಂದು ಹಠ ಏನು ಹಿಡಿದಿದ್ದಾರೆ, ಅದ್ರ ಫ್ರೂಟ್ಸ್ ಇವಾಗ ಆಲ್ರೆಡಿ ಸಿಗಕ್ಕೆ ಸ್ಟಾರ್ಟ್ ಆಗಿದೆ ಅನಿಸ್ತಾ ಇದೆ. ನಾನು ರೀಸೆಂಟಾಗಿ ಕೇದಾರ್ನಾಥ್ ಯಾತ್ರೆಗೆ ಹೋಗಿದ್ದೆ. ಅಲ್ಲಿ ಕೇದಾರ್ನಾಥ್ ಟೆಂಪಲಿಂದ ಭೈರವನಾಥ್ ಇದೆ, ಅಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋಣ ಅಂತ ಹೋದಾಗ ಅಲ್ಲೊಂದು ಎಕ್ಸ್ಪೀರಿಯನ್ಸ್ ಏನಂದ್ರೆ, ಒಂದು ನಾಯಿ ನನ್ನ ಮೇಲ್ ಹೋಗಿ ದರ್ಶನ ಮಾಡ್ಕೊಂಡು ಕೆಳಗೆ ಬರೋವರೆಗೂ ನನ್ನ ಹಿಂದೆನೇ ಫಾಲೋ ಮಾಡ್ಕೊಂಡು ಬಂತು, ಹಿಂದೆನೇ ಫಾಲೋ ಮಾಡ್ಕೊಂಡು ಕೆಳಗೆ ಬಂತು. ಅದು ಒಂದು ಸೈನ್ ಅನ್ನಿಸ್ತು ನನಗೆ, ಓಕೆ, ಇಷ್ಟು ಕಷ್ಟಪಟ್ಟಿದ್ದೀವಿ, ಇದಕ್ಕೊಂದು fruit, nature is with us ಅಂತ. ಸೊ ಇವಾಗ ಆಲ್ರೆಡಿ ಸಿನಿಮಾಗೆ ಸಿಗ್ತಾ ಇರೋ ರೆಸ್ಪಾನ್ಸ್ ಆಗ್ಬೋದು, ಎಲ್ಲ ಕಡೆ ಆ, ಬಂದಿರೋ ಡಿಮ್ಯಾಂಡ್ ಆಗ್ಬೋದು, ಅದು ಇನ್ನೂ ಒಂದು ಪಾಸಿಟಿವಿಟಿ ತುಂಬಿದೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಅಡ್ವಾನ್ಸ್ ಕಂಗ್ರ್ಯಾಚುಲೇಷನ್ಸ್. ಇದರಲ್ಲಿ ಇನ್ನೊಂದು ಚಾಲೆಂಜ್ ಏನಿತ್ತಂದ್ರೆ, ಮೊದಲು ನನ್ನ ಜೂನಿಯರ್ ವಿವಾನ್ ಆಲ್ರೆಡಿ ಈ ಪಾತ್ರ ಮಾಡಿಬಿಟ್ಟಿದ್ರು. ಸೊ ಅವರ ಮ್ಯಾನರಿಸಮ್ಸ್ನ ನಾನು ಕೆಲವು ಕಾಪಿ ಮಾಡಬೇಕಿತ್ತು. ಕೆಲವು ಸೀನ್ಗಳಲ್ಲಂತೂ ವಿವಾನ್ದು ಕೆಲವು ವೀಕ್ನೆಸ್ ಇರುತ್ತೆ, ಆ ಕ್ಯಾರೆಕ್ಟರ್ದು ಒಂದು ವೀಕ್ನೆಸ್ ಇರುತ್ತೆ, ಅದು ನಾನು ಕ್ಯಾರಿ ಮಾಡಬೇಕಾಗಿತ್ತು. ನಮ್ಮ ಸ್ವಾಮಿಯವರಾಗ್ಬೋದು, ತುಂಬ ಜನ ಹೇಳಿದ್ರು, ಬ್ರೋ ಆ ಹುಡುಗ ಸಖತ್ತಾಗಿ ಮಾಡ್ಬಿಟ್ಟಿದ್ದಾನೆ, ನೀವು ಅವನಕ್ಕಿಂತ ಚೆನ್ನಾಗಿ ಮಾಡಬೇಕು ಅನ್ನೋದೊಂದು ಪ್ರೆಷರ್ ಹಾಕ್ಬಿಟ್ಟಿದ್ರು ನನಗೆ. ಸೊ ಆಲ್ರೆಡಿ ಆ ಲೆವೆಲ್ಗೆ ಪರ್ಫಾರ್ಮೆನ್ಸ್ ನನ್ನ ಪಾತ್ರದ ನನ್ನ ಚಿಕ್ಕ ಹುಡುಗನ ಕ್ಯಾರೆಕ್ಟರ್ ವಿವಾನ್ ಆಲ್ರೆಡಿ ಪರ್ಫಾರ್ಮ್ ಮಾಡ್ಬಿಟ್ಟಿದ್ದ. ಸೊ ನನಗೂ ಅದೊಂದು ಫ್ರೆಶ್ನೆಸ್ ಆಯಿತು, ಯಾಕಂದ್ರೆ ಆ ಹುಡುಗ ಆ ಫ್ರೆಶ್ನೆಸ್ನ ಅದನ್ನ ನೋಡ್ಕೊಂಡು ಆ ಮ್ಯಾನರಿಸಮ್ಸ್ನ ನಾನು ಅಡಾಪ್ಟ್ ಮಾಡ್ಕೊಳ್ಳೋದಿತ್ತಲ್ಲ, ಅದು ಒಂದು ನನಗೂ ಒಂದು ಕಲಿಯೋಕ್ಕೆ ಆ್ಯಂಡ್ ನಂದು ರೆಗ್ಯುಲರ್ ಪ್ಯಾಟರ್ನ್ಗಿಂತ ಒಂದು ಅಡ್ಜಸ್ಟ್ ಆಗೋಕ್ಕೆ ಒಂದು ತುಂಬ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ರಚನಾ ಅವ್ರ ಜೊತೆ ಕಾಂಬಿನೇಷನ್ ಇದ್ರು ಅದೊಂಥರ ಬೇರೆ ಥರನೇ ಇದೆ. ಸಿನಿಮಾಲಿ ಇವಾಗ ಹೀರೋ ಹೀರೋಯಿನ್ ಅಂದ ತಕ್ಷಣ ಒಂದು ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಟ್ ರಚನಾ ಅವ್ರ ಕ್ಯಾರೆಕ್ಟರ್ ಆಗ್ಬೋದು, ನನ್ನ ಕ್ಯಾರೆಕ್ಟರ್ ಆಗ್ಬೋದು, ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಆ ಥರ ಒಂದು ಆ, ಒಡನಾಟ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಆ, ರಘು ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇದು ಓವರ್ ಕಾನ್ಫಿಡೆನ್ಸ್ ಇಂದ ಅಲ್ಲ, ಬಟ್ ಒಂದು ಪಾಸಿಟಿವಿಟಿ ಅಂತ ಹೇಳ್ಬೋದು. ಯಾಕಂದ್ರೆ ಯೂನಿವರ್ಸ್ ನೇಚರ್ ತುಂಬ ಟೆಸ್ಟ್ ಮಾಡ್ತು ಶೂಟಿಂಗ್ ಮಾಡೋ ಟೈಮಲ್ಲಿ. ಮಳೆ ಬಂತು, ತುಂಬ ಬೆಟ್ಟ ಗುಡ್ಡ ಮೇಲೆ ಹತ್ಕೊಂಡು ಹೋಗ್ಬೇಕಾಗ್ತಿತ್ತು, ಊಟ ಕ್ಯಾರಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಎಷ್ಟೊಂದು ವಿ- ಮಳೆ ಬಂದು ಲೊಕೇಶನ್ ಪ್ರಾಬ್ಲಮ್ ಆಗಿ ಅಂದರೂ ಅವರು ಬಿಡದೆ ಹಠ ಹಿಡಿದು ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂತ ಡಿಲೇ ಮಾಡ್ಕೊಂಡು ಏನೇ ಚಾಲೆಂಜ್ ಆದರೂ ಅವರು ಒಬ್ಬರೇ ಆ ಪ್ರೆಷರ್ನೆಲ್ಲ ತಗೊಂಡು ಕಂಪ್ಲೀಟ್ ಮಾಡಿದ್ರು. ಎಷ್ಟೊಂದು ವಿಷಯಗಳು ಅವ್ರಿಗೆ ಸ್ಯಾಟಿಸ್ಫೈ ಆಗಿಲ್ಲ ಅಂತ ಮತ್ತೆ ಅದೇ ಲೊಕೇಶನ್ಗಳಿಗೆ ಹೋಗಿ ರೀಶೂಟ್ ಮಾಡಿದ್ರು. ನಮ್ಗೆ ಅವಾಗ ಒಂದು ಸ್ವಲ್ಪ ಓ ಮತ್ತೆ ಮಾಡ್ಬೇಕಾ, ಮತ್ತೆ ಇಷ್ಟು ಪರ್ಫಾರ್ಮ್ ಮಾಡ್ಬೇಕಾ ಅಂತ ಅಂದ್ರು. ಇವಾಗ ಆ ಖುಷಿ ಆಗತ್ತೆ. ಸೊ ಆ ಟೆಸ್ಟ್ ಆದ್ಮೇಲೆ ಒಂದು ಪಾಸಿಟಿವ್ ಇದು ಕೊಡತ್ತಲ್ಲ, ಹಿಂಟ್ಗಳು ಕೊಡತ್ತಲ್ಲ ನೇಚರ್, ಅದೇ ತರ ಇವಾಗ ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಆಗ್ಬೋದು ಅಥವಾ ಇವಾಗ ಸೇರಿರೋ ಗಳಿಗೆಗಳಾಗ್ಬೋದು, ಎಲ್ಲದೂ ಸಕ್ಕತ್ತಾಗಿ ಬಂದು ಕೂಡಿದೆ.